ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, ನವನಗರ. Do or Die Kannada news channel Bagalkot news ಚಾನಲ್ಗೆ ಸುಸ್ವಾಗತ. ಇವತ್ತಿನ ದಿವಸ ಹುಬ್ಬಳ್ಳಿ ಧಾರವಾಡ ಜಿಲ್ಲಾಡಳಿತ ಧಾರವಾಡ, ಗದಗ ಮತ್ತು ಉತ್ತರ ಕನ್ನಡ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಪ್ರಾದೇಶಿಕ ಕಚೇರಿ ಧಾರವಾಡ, ಗದಗ ಮತ್ತು ಉತ್ತರ ಕರ್ನಾಟಕ ಸಹಯೋಗದೊಂದಿಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಂಸ್ಥಾಪನೆಗೊಂಡು 50 ವರ್ಷದ ವಾರ್ಷಿಕೋತ್ಸವ ಹಿನ್ನೆಲೆಯಲ್ಲಿ ಸುವರ್ಣ ಮಹೋತ್ಸವವನ್ನು ದಿನಾಂಕ 4-11-2025 ಮಧ್ಯಾಹ್ನ 2:30 ಗಂಟೆಗೆ ನೆಹರು ಮೈದಾನ ಹುಬ್ಬಳ್ಳಿಯಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯಿತು. ಈ ಒಂದು ಘನ ಉಪಸ್ಥಿತಿಯಲ್ಲಿ ಶ್ರೀ ಪ್ರಹ್ಲಾದ್ ಜೋಶಿ ಅವರು, ಮಾನ್ಯ ಗ್ರಾಹಕ ವ್ಯವಹಾರಗಳ, ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಮತ್ತು ಹೊಸ ಹಾಗೂ ನವೀಕರಿಸಬಹುದಾದ ಇಂಧನ ಕೇಂದ್ರ ಸಚಿವರು, ಭಾರತ ಸರ್ಕಾರ, ನವದೆಹಲಿ. ಶ್ರೀ ಬಸವರಾಜ್ ಹೊರಟ್ಟಿ, ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನಸಭಾ ಪರಿಷತ್. ಉದ್ಘಾಟನೆಯನ್ನು ನಮ್ಮ ಶ್ರೀ ಸಂತೋಷ್ ಲಾಡ್ ಎಸ್, ಮಾನ್ಯ ಕಾರ್ಮಿಕ ಸಚಿವರು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಗೌರವ ಉಪಸ್ಥಿತಿಯನ್ನು ಶ್ರೀ ಈಶ್ವರ್ ಬಿ ಖಂಡ್ರೆ, ಮಾನ್ಯ ಅರಣ್ಯ ಜೀವಿ ಪರಿಷತ್ತು ಮತ್ತು ಪರಿಸರ ಸಚಿವರು, ಕರ್ನಾಟಕ ಸರ್ಕಾರ. ಹೀಗೆ ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಿತು. ನಮ್ಮ ಮುಂದೆ ತರ್ತಾ ಇದ್ದೇವೆ.
ಪರ್ಸೆಂಟು ಎಲ್ಲವೂ ಕೂಡ ಇದು ನೀತಿ ಆಯೋಗ ಬೇರೆ ಬೇರೆ ಅಧ್ಯಯನದ ರಿಪೋರ್ಟ್ಗಳ ಪ್ರಕಾರ 70% ಪೊಲ್ಯೂಟೆಡ್. ಅದು ನಮಗೆ ಯಾವುದಕ್ಕೂ ಉಪಯೋಗಕ್ಕೆ ಅದು ಯೋಗ್ಯವಿಲ್ಲ ಅನ್ನುವಂಥದ್ದು ಕೂಡ ಇದೆ. ಇದನ್ನೆಲ್ಲ ಕೂಡ ನಾವು ಇವತ್ತೆಲ್ಲ ನದಿಗಳು ನಾವು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ವಿ. ಆದರೆ ಅಲ್ಲಿ ಒಂದು ಕಡೆ ಪ್ಯೂರಿಫೈ ಮಾಡುವಂಥದ್ದು ಮಾಡ್ತೀವಿ, ಮತ್ತೆಲ್ಲ ಕಡೆ ಅದನ್ನು ಪೊಲ್ಯೂಷನ್ ಆ ಫ್ಯಾಕ್ಟ್ರಿಗಳಿಂದ ಸತತವಾಗಿ ಕಲುಷಿತ ಆಗ್ತಾ ಇದೆ. ಆ ಕಲುಷಿತವಾಗುವಂಥದ್ದು ತಡೆಗಟ್ಟುವಂಥ ಕೆಲಸ ನಮ್ಮಿಂದ ಆಗ್ಬೇಕು. ಇವತ್ತು ಒಳಚರಂಡಿ ಕಲುಷಿತ ನೀರು ಬಹುಶಃ ಅದು ಬಹಳ ದೊಡ್ಡ, ಇವತ್ತು ಸಿಟಿದಲ್ಲಾಗಲಿ ಎಲ್ಲ ಕಡೆನೂ ಬಹಳ ಇದೇ ದೊಡ್ಡ, ನಮ್ಮ ಕಡೆನೂ ಕೂಡ ಎಲ್ಲ ಪ್ರತಿ ಮನೆ ಮನೆದೆಲ್ಲ ತೊಗೊಂಡೋಗಿ ನೇರವಾಗಿ ಅದಕ್ಕೆ UGD connection separate ಇಲ್ಲೇ ಇಲ್ಲ, ಎಲ್ಲವೂ ತೊಗೊಂಡೋಗಿ UGD connect ಮಾಡಿಬಿಟ್ಟಿದ್ದಾರೆ. ಅಲ್ಲ, ಇದು ಹಿಂದಿನಿಂದ ನಡೆದು ಬಂದಂಥದ್ದು. ಇವತ್ತು ಇದು ಎಚ್ಚೆತ್ಕೊಂಡು ಮಹಾಪೌರರು ಇದ್ರ ಬಗ್ಗೆ ಮೀಟಿಂಗ್ ಮಾಡಿ ಎಲ್ಲೆಲ್ಲ ಅಂಥದೋ ಅಂಥವೆಲ್ಲ ಡಿಸ್ಕನೆಕ್ಟ್ ಮಾಡಬೇಕು, ಅವೆಲ್ಲ ಪರ್ಮಿಷನ್ ಕ್ಯಾನ್ಸಲ್ ಮಾಡ್ಬೇಕಂತ ಮನೆಗಳಿಗೆ. DC ಅವರು ಕೂಡ ಇದ್ರ ಬಲ್ಲಿ ರಿವ್ಯೂ ಮಾಡುವಂಥದ್ದು ಪ್ರತಿ ಹಂತದಲ್ಲಿ ಕೂಡ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಓವರಾಲ್ ಎಲ್ಲ ಕಡೆ ಇದು ದೊಡ್ಡ.
ಉತ್ತರ ಕನ್ನಡ ಜಿಲ್ಲೆಯ ಮತ್ತೊಬ್ಬ ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ ವಿಜೇತರು ಶ್ರೀ ಉಮಾಪತಿ ಗಜಾನನ್ ಭಟ್, ಶಿರಸಿ, ಉತ್ತರ ಕನ್ನಡ ಜಿಲ್ಲೆ. ಶ್ರೀ ಉಮಾಪತಿ ಗಜಾನನ್ ಭಟ್, ಶಿರಸಿ, ಉತ್ತರ ಕನ್ನಡ ಜಿಲ್ಲೆ. ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿಯನ್ನು Shri Veerappa Arakeri, Akka Foundation Trust, town police station ಹತ್ತಿರ, ಹುಬ್ಬಳ್ಳಿ. ಶ್ರೀ ವೀರಪ್ಪ ಅರಕೇರಿ, ಹುಬ್ಬಳ್ಳಿ. ನಂತರ ಶ್ರೀ ಮೇಘರಾಜ್ ಕೆರೂರು, ವಸುಂಧರಾ ಫೌಂಡೇಶನ್, ದೇವಾಂಗಪೇಟ್, ಹುಬ್ಬಳ್ಳಿ. ಧಾರವಾಡ ಜಿಲ್ಲೆಯಿಂದ ಶ್ರೀ ಪಂಡಿತ್ ಮುಂಜಿ, ಶ್ರೀ ವೀರಪ್ಪ ಅರಕೇರಿ, ಶ್ರೀ ಮೇಘರಾಜ್ ಕೆರೂರು. ಇನ್ನು ಗದಗ ಜಿಲ್ಲೆ ಶ್ರೀ ಅಂದಾನಪ್ಪ ಕಾಶಪ್ಪ ಭರಡಿ, ಗದಗ. ಶ್ರೀ ಅಂದಾನಪ್ಪ ಕಾಶಪ್ಪ ಭರಡಿ, ಗದಗ. ಗದಗ ಜಿಲ್ಲೆಯ ಮತ್ತೊಬ್ಬ ಪ್ರಶಸ್ತಿ ವಿಜೇತರು Shri Sikandar Meera Nayak, Sankalpa Rural Development Society, Gadag. Shri Sikandar Meera Nayak, Sankalpa Rural Development Society, Gadag.
ಕೈ ತೆಗೀರಿ.
ಇನ್ನು ಉತ್ತರ ಕನ್ನಡ ಜಿಲ್ಲೆಯ.